ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH Study Circleಗೆ ಆತ್ಮೀಯ ಸ್ವಾಗತ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗ್ತಕ್ಕಂಥ ಒಂದು ಪ್ರಶ್ನೋತ್ತರಗಳಾಗಿರ್ಬೋದು, ಇನ್ಫಾರ್ಮೇಷನ್ ಆಗಿರ್ಬೋದು, ನಮ್ಮ ಚಾನಲಲ್ಲಿ ಕೊಡ್ತಾ ಹೋಗ್ತೀವಿ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಪ್ರಶ್ನೆಗಳನ್ನು ಮುಂದುವರ್ಸೋಣ. ಒಲಿಂಪಿಕ್ಸ್ ಕ್ರೀಡಾಕೂಟ ಯಾವ ವರ್ಷ ಪ್ರಾರಂಭವಾಯಿತು ಅಂತಕ್ಕಂಥದ್ದು 1896, 1900, 1924 ಹಾಗೆ 1948 ಅಂತಕ್ಕಂಥ ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಒಲಿಂಪಿಕ್ಸ್ ಕ್ರೀಡಾಕೂಟ 1896ರಲ್ಲಿ ಪ್ರಾರಂಭವಾಯಿತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಅಂದರೆ 2024ರಲ್ಲಿ ಎಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟ ಜರುಗಿತು ಅಂದರೆ ಅದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ. ಗಮನಿಸ್ತಾ ಇದ್ದೀರಿ, ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟ ಇತ್ತೀಚೆಗೆ 2024ರಲ್ಲಿ ಜರುಗಿತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಈ ಒಂದು 2024ರ ಕ್ರೀಡಾಕೂಟದ ಒಂದು ಧ್ಯೇಯವಾಕ್ಯ ಏನಾಗಿತ್ತು ಅಂತ ಕೇಳ್ಬೋದು, ಗೇಮ್ಸ್ ವೈಡ್ ಓಪನ್ ಅಂತಕ್ಕಂಥದ್ದು. ಗೇಮ್ಸ್ ವೈಡ್ ಓಪನ್ ಅಂತಕ್ಕಂಥದ್ದು ಈ ಕ್ರೀಡಾಕೂಟದ ಒಂದು ಧ್ಯೇಯವಾಕ್ಯವಾಗಿತ್ತು ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಅದೇ ರೀತಿ ಈ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಅತಿ ಹೆಚ್ಚು ಪದಕಗಳನ್ನು ಗೆದ್ದ ರಾಷ್ಟ್ರ ಯಾವುದು ಅಂತ ಕೇಳ್ತಾರೆ, ಅದು ಅಮೇರಿಕಾ ಅಂತಕ್ಕಂಥದ್ದು. 40 ಚಿನ್ನ, 44 ಬೆಳ್ಳಿ, 42 ಕಂಚುಗಳನ್ನು ಗೆದ್ದಿರ್ತಕ್ಕಂಥದ್ದು 2024ರ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ. ಮೊದಲ ಸ್ಥಾನ ಯಾವುದು ಅಂದರೆ ಅದು ಅಮೇರಿಕಾ ದೇಶ ಅಂತಕ್ಕಂಥದ್ದು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ಭಾರತದ ಮೊದಲ ಬಾಹ್ಯಾಕಾಶ ಯಾನಿಗಾರ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನೀವು ಗಮನಿಸ್ತಾ ಇದ್ದೀರಾ ಆಯ್ಕೆಗಳನ್ನು ಸುನೀತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾ ಹಾಗೆ ರಾಕೇಶ್ ಶರ್ಮಾ, ಅಬ್ದುಲ್ ಕಲಾಂ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡುವುದಾದರೆ ರಾಕೇಶ್ ಶರ್ಮಾ ಅಂತಕ್ಕಂಥವರು ಮೊಟ್ಟ ಮೊದಲ ಬಾರಿಗೆ ಭಾರತದಿಂದ ಒಂದು ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದವರು ಯಾರು ಅಂದರೆ ಅವರು ರಾಕೇಶ್ ಶರ್ಮಾ. 1984ರಲ್ಲಿ ರಷ್ಯಾ ದೇಶದ ಒಂದು ಸಹಾಯದೊಂದಿಗೆ ಈ ಒಂದು ಸೋಯೆಜ್ T-11 ಅಂತಕ್ಕಂಥ ನೌಕಾಯಾನದ ಮೂಲಕ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ ಮೊಟ್ಟ ಮೊದಲ ಭಾರತೀಯ ಅಂತಕ್ಕಂಥವ್ರು ಯಾರು ಅಂದರೆ ಅದು ರಾಕೇಶ್ ಶರ್ಮಾರವರು. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ ಅಂತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ?
ಎಸ್, ನೀವು ಗಮನಿಸ್ತಾ ಇದ್ದೀರಾ, ಆಯ್ಕೆಗಳನ್ನ ನೋಡೋಣ. 28, ಎಸ್ 28, 31, ಹಾಗೆ 30, ಡಿ ಆಯ್ಕೆ 27 ಅಂತಕ್ಕಂಥದ್ದು. ಕರ್ನಾಟಕದ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಕ್ಕಂಥದ್ದು. ಪ್ರಸ್ತುತದಲ್ಲಿ ಕರ್ನಾಟಕ ಜಿಲ್ಲೆಗಳ ಸಂಖ್ಯೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು 31 ಜಿಲ್ಲೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಇತ್ತೀಚೆಗೆ ಎಸ್ ಬಳ್ಳಾರಿ ಜಿಲ್ಲೆಯನ್ನು ವಿಭಾಗ ಮಾಡೋದರ ಮೂಲಕ ವಿಜಯನಗರ ಅಂತಕ್ಕಂಥದ್ದು, ಎಸ್ ಗಮನಿಸ್ತಾ ಇದ್ದೀರಿ, ವಿಜಯನಗರ ಅಂತಕ್ಕಂಥದ್ದು 2021ರಲ್ಲಿ ಹೊಸ ಜಿಲ್ಲೆಯನ್ನಾಗಿ ರಚನೆ ಮಾಡಿತ್ತು. ಮೊದಲು 30 ಜಿಲ್ಲೆಗಳಿದ್ದವು. ಬಳ್ಳಾರಿ ಜಿಲ್ಲೆ ವಿಭಾಗ ಮಾಡೋದರ ಮೂಲಕ ವಿಜಯನಗರ ಅಂತಕ್ಕಂಥದ್ದು ಹೊಸ ಜಿಲ್ಲೆಯಾಗಿ ರಚನೆ ಮಾಡಿದ್ದು 2021ರಲ್ಲಿ ಅಂತಕ್ಕಂಥದ್ದು. ಜಿಲ್ಲಾ ಕೇಂದ್ರ ಯಾವುದು ಅಂದರೆ ಹೊಸಪೇಟೆ ಅಂತ. ಪ್ರಮುಖವಾಗಿ ಎಷ್ಟು ತಾಲೂಕುಗಳು ಬರ್ತವೆ ಅಂದರೆ ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನ ಹಡಗಲಿ, ಹಗರಿ ಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ಅಂತಕ್ಕಂಥ ಪ್ರಮುಖ ತಾಲೂಕುಗಳು ಒಳಗೊಂಡ ವಿಜಯನಗರ ರಚನೆಯಾಗಿದೆ ಅಂತಕ್ಕಂಥದ್ದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಒಟ್ಟು 31 ಜಿಲ್ಲೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಹಾಗೆ ಮುಂದಿನ ಪ್ರಶ್ನೆ, ಎಸ್, ಪಶ್ಚಿಮ ಘಟ್ಟವನ್ನು ಇನ್ನೊಂದು ಹೆಸರಿನಿಂದ ಕರೆಯುತ್ತಾರೆ, ಅದು ಯಾವುದು? ಎಸ್, ಆಯ್ಕೆಗಳು ನೋಡೋಣ. ಅರಾವಳಿ ಬೆಟ್ಟಗಳು, ವಿಂಧ್ಯ ಬೆಟ್ಟಗಳು, ಸಹ್ಯಾದ್ರಿ ಬೆಟ್ಟಗಳು, ಹಿಮಾಲಯ ಬೆಟ್ಟಗಳು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಗಮನಿಸುವುದಾದರೆ ಗಮನಿಸ್ತಾ ಇದ್ದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಸಹ್ಯಾದ್ರಿಯ ಬೆಟ್ಟಗಳು ಅಂತಕ್ಕಂಥದ್ದು. ಪಶ್ಚಿಮ ಘಟ್ಟಗಳಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಯಾವುದೇ ಅಂದರೆ ಅದು ಸಹ್ಯಾದ್ರಿ ಬೆಟ್ಟಗಳು ಅಥವಾ ಕಲ್ಲುಗಳಿರುವ ಪರ್ವತ ಎಂದು ಕೂಡ ಇದನ್ನು ಅರ್ಥೈಸಬಹುದು ಅಂತಕ್ಕಂಥದ್ದು. ಕಲ್ಲುಗಳಿರತಕ್ಕಂಥ ಪರ್ವತ ಅಥವಾ ಸಹ್ಯಾದ್ರಿ ಬೆಟ್ಟಗಳು ಅಂತೇಳಿ ಈ ಪಶ್ಚಿಮ ಘಟ್ಟಗಳಿಗೆ ಕರೀತಕ್ಕಂಥ ಇನ್ನೊಂದು ಹೆಸರಾಗಿದೆ. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವದ ಅತ್ಯಂತ ಪುಟ್ಟ ದೇಶ ಯಾವುದು? ಆಯ್ಕೆಗಳನ್ನು ಗಮನಿಸ್ತಾ ಇದ್ದೀರಿ. ಮಾಲ್ಡೀವ್, ಸಿಂಗಾಪುರ್, ವ್ಯಾಟಿಕನ್ ಸಿಟಿ ಹಾಗೆ ಸ್ವಿಟ್ಜರ್ಲ್ಯಾಂಡ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ವಿಶ್ವದ ಅತ್ಯಂತ ಪುಟ್ಟ ದೇಶ ಯಾವುದು ಅಂದರೆ ಅದು ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ವ್ಯಾಟಿಕನ್ ಸಿಟಿ ಅಂತಕ್ಕಂಥದ್ದು. ಈ ವ್ಯಾಟಿಕನ್ ಸಿಟಿ ವಿಶ್ವದಲ್ಲೇ ಅತ್ಯಂತ ಚಿಕ್ಕದಾದ ದೇಶವಾಗಿದೆ. ಸುಮಾರು ಎಷ್ಟು ಅಂದರೆ 110 ಕಿಲೋಮೀಟರ್ ಸರೌಂಡಿಂಗ್ ಎಷ್ಟೇ ತಿರುಗಾಡೋದು ಕೂಡ 110 ಕಿಲೋಮೀಟರ್ ಒಳಗಡೆ ಈ ದೇಶವನ್ನು ನಾವು ಕಾಣ್ತಾ ಇದ್ದೀವಿ. ಅತ್ಯಂತ ಅಂದರೆ ಸ್ವತಂತ್ರವಾಗಿ ರಚನೆಗೊಂಡಿರ್ತಕ್ಕಂಥ ದೇಶಗಳಲ್ಲಿ ಇದು ಒಂದು ವ್ಯಾಟಿಕನ್ ಸಿಟಿ. ಒಟ್ಟು 110 ಕಿಲೋಮೀಟರಷ್ಟು ವಿಸ್ತೀರ್ಣ ಹೊಂದಿರತಕ್ಕಂಥದ್ದು. ವಿಶ್ವದಲ್ಲಿ ಅತ್ಯಂತ ಪುಟ್ಟ ದೇಶ ಯಾವುದು ಅಂದರೆ ಅದು ವ್ಯಾಟಿಕನ್ ಸಿಟಿ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಸ್, 1857ರ ಮಹತ್ವದ ಹೋರಾಟವನ್ನು ಏನೆಂದು ಕರೆಯಲಾಗಿದೆ? ಎಸ್, ಗಮನಿಸ್ತಾ ಇದ್ದೀರಾ ಆಯ್ಕೆಗಳು ನೋಡೋಣ. 1857ರ ಮಹತ್ವದ ಹೋರಾಟವನ್ನು ಏನೆಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು ನೋಡೋದಾದರೆ, ಎಸ್, ಗಾಂಧಿ ಚಳುವಳಿ, ಹಾಗೆ ಪ್ರಥಮ ಸ್ವಾತಂತ್ರ್ಯ ಹೋರಾಟ, ಹಾಗೆ ಭಾರತ ತೇಜೋ ಚಳುವಳಿ ಅಥವಾ ಕಾಶ್ಮೀರ ಹೋರಾಟ ಅಂತಕ್ಕಂಥ ಆಯ್ಕೆಗಳಿದ್ದಾವೆ. 1857ರ ಪ್ರಥಮ ಅಥವಾ ಮಹತ್ವದ ಹೋರಾಟವನ್ನು ಏನೆಂದು ಕರೆಯಲಾಗಿದೆ ಅಂದರೆ ಪ್ರಮುಖವಾಗಿ ಇಲ್ಲಿ ಗಮನಿಸ್ತಾ ಇದ್ದೀವಿ ಆಯ್ಕೆ ಬಿ ಸರಿಗಿರ್ತಕ್ಕಂಥ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತಕ್ಕಂಥದ್ದು. ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತಕ್ಕಂಥದ್ದು ಭಾರತೀಯರು ಕರೆದಿರ್ತಕ್ಕಂಥ ಈ ಹೋರಾಟವಾಗಿದೆ. 1857ರ ದಂಗೆ, ಸಿಪಾಯಿ ದಂಗೆ ಅಂತೇಳಿ ಇದು ಬ್ರಿಟಿಷ್ ಅಧಿಕಾರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು. ಈ ಹೋರಾಟಕ್ಕೆ ಏನಂತ ಬ್ರಿಟಿಷರ ಹೆಸರಿಡ್ತಾರೆ ಅಂದರೆ ಸಿಪಾಯಿಗಳ ದಂಗೆ ಅಂತೇಳಿ. ಆದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂಥೇಳಿ ಭಾರತದ ಇತಿಹಾಸಕಾರರು ಕರೆದಿರ್ತಕ್ಕಂಥದ್ದು. ಮಹತ್ವವಾಗಿ ನಮ್ಮ ದೇಶವನ್ನು, ನಾವು ಹೆಮ್ಮೆ ಪಡ್ತಕ್ಕಂಥ ದೇಶವನ್ನು ನಮ್ಮ ಇತಿಹಾಸಕಾರರು ಇದನ್ನು ಏನಂತ ಹೊಗಳಿದ್ದಾರೆ ಅಂದರೆ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತೇಳಿ. ಅದಕ್ಕೆ ಬ್ರಿಟಿಷರು ಏನಂತ ಕೊಡ್ತಾರೆ ಅಂದರೆ ಇದೊಂದು ಸಿಪಾಯಿ ದಂಗೆ ಅಷ್ಟೇ, ಸಿಪಾಯಿ ದಂಗೆ ಅಂತೇಳಿ ಇದೊಂದು ಕೀಳರಿಮೆಯಿಂದ ಗಮನಿಸ್ತಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ 1857ರ ಮಹಾಸಂಗ್ರಾಮವನ್ನು ಪ್ರಥಮ ಸ್ವಾತಂತ್ರ್ಯದ ಹೋರಾಟ, ಭಾರತದ ಪ್ರಥಮ ಸ್ವಾತಂತ್ರ್ಯದ ಹೋರಾಟ ಅಂತೇಳಿ ಇದನ್ನು ಇತಿಹಾಸದಲ್ಲಿ ಗುರುತಿಸಲಾಗುತ್ತದೆ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಎಸ್, ಯುರೋಪ್ ಖಂಡದ ಅತಿದೊಡ್ಡ ದೇಶ ಯಾವುದು? ಯುರೋಪ್ ಖಂಡದ ಅತಿದೊಡ್ಡ ದೇಶ ಯಾವುದು? ಎಸ್, ಗಮನಿಸ್ತಾ ಇದ್ದರೆ ಆಯ್ಕೆಗಳು ನೋಡೋಣ. ಯುರೋಪ್ ಖಂಡದ ಅತಿದೊಡ್ಡ ದೇಶ ಯಾವುದು ಅಂದರೆ ಫ್ರಾನ್ಸ್, ಜರ್ಮನಿ, ರಷ್ಯಾ, ಇಟಲಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ನಾವು ಈ ಪ್ರಕಾರ ಆಯ್ಕೆಗಳನ್ನು ಗುರುತಿಸುವುದಾದರೆ ರಷ್ಯಾ ದೇಶ, ಯುರೋಪ್ ಖಂಡದಲ್ಲೇ ರಷ್ಯಾ ದೇಶ ಅತ್ಯಂತ ದೊಡ್ಡ ದೇಶಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಒಟ್ಟು ಖಂಡಗಳು 7 ಖಂಡಗಳನ್ನು ನೋಡ್ತಾ ಇದ್ದೀವಿ ಪ್ರಮುಖವಾಗಿ. ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ ಖಂಡಗಳು. 7 ಖಂಡಗಳಲ್ಲೇ ಪ್ರಮುಖವಾಗಿ ಯುರೋಪ್ ಖಂಡದಲ್ಲಿ ಬರ್ತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಾ, ಯುರೋಪ್ ಖಂಡದಲ್ಲಿ ಬರ್ತಕ್ಕಂಥ ಅತಿ ದೊಡ್ಡ ದೇಶ ಯಾವುದಂತ ಕೇಳಿದ್ದಾರೆ, ಅದು ರಷ್ಯಾ ದೇಶ ಅಂತಕ್ಕಂಥದ್ದು. ಹಾಗೆ ಏಷ್ಯಾ ಖಂಡದಲ್ಲಿ ಬರ್ತಕ್ಕಂಥ ಅತಿ ದೊಡ್ಡ ದೇಶ ಯಾವುದು ಅಂತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಎಸ್, 28ನೇ ಪ್ರಶ್ನೆ, ಇಂಡಿಯಾ ಗೇಟ್ ಎಲ್ಲಿದೆ? ಗಮನಿಸ್ತಾ ಇದ್ದೀರಿ, ಇಂಡಿಯಾ ಗೇಟ್ ಎಲ್ಲಿದೆ ಅಂತಕ್ಕಂಥದ್ದು.
ಆಯ್ಕೆಗಳು ನೋಡೋಣ. ಮುಂಬೈ, ದೆಹಲಿ, ಕಲ್ಕತ್ತಾ ಹಾಗೆ ಪುಣೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಂಡಿಯಾ ಗೇಟ್ ಎಲ್ಲಿದೆ ಅಂದರೆ ಅದು ನವದೆಹಲಿಯಲ್ಲಿ ಅಥವಾ ದೆಹಲಿಯಲ್ಲಿ ಇರ್ತಕ್ಕಂಥ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವದ ಅತಿ ಉದ್ದದ ನದಿ ಯಾವುದು? ವಿಶ್ವದ ಅತಿ ಉದ್ದವಾದ ನದಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. 29ನೇ ಪ್ರಶ್ನೆ, ವಿಶ್ವದ ಅತಿ ಉದ್ದವಾದ ನದಿ ಯಾವುದು? ಗಮನಿಸ್ತಾ ಇದ್ದರೆ ಅಮೆಜಾನ್, ಗಂಗಾ ನದಿ, ನೈಲ್ ನದಿ, ಮಿಸಿಸಿಪ್ಪಿ ನದಿ ಅಂತಕ್ಕಂಥದ್ದು. ವಿಶ್ವದ ಅತಿ ಉದ್ದದ ನದಿ ಯಾವುದು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ನೈಲ್ ನದಿ ಅಂತಕ್ಕಂಥದ್ದು ವಿಶ್ವದ ಅತ್ಯಂತ ಉದ್ದವಾದ ನದಿ ಒಂದಾಗಿದೆ. ಅದರ ನಂತರ ಬರ್ತಕ್ಕಂಥದ್ದು ಅಮೆಜಾನ್ ನದಿ ಅಂತಕ್ಕಂಥದ್ದು. ಈ ನೈಲ್ ನದಿಯ ನಂತರ ಅತ್ಯಂತ ದೊಡ್ಡದಾದ ನದಿ ಯಾವುದು ಅಂದರೆ ಅದು ಅಮೆಜಾನ್ ನದಿ ಅಂತಕ್ಕಂಥದ್ದು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು? ಪ್ರಶ್ನೆ ನೋಡ್ತಾ ಇದ್ರಿ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಆಯ್ಕೆಗಳು ನೋಡೋಣ. Devaraj Arasu, B D Jatti, Kengal Hanumanthaiah, KC Reddy ಅಂತಕ್ಕಂಥವ್ರು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಕರ್ನಾಟಕ ಪ್ರಪ್ರಥಮ ಮುಖ್ಯಮಂತ್ರಿ ಯಾರು ಅಂತಕ್ಕಂಥದ್ದು ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, KC Reddy ಅಂತಕ್ಕಂಥದ್ದು. KC Reddy ಅಂತಕ್ಕಂಥವ್ರು ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು. KC ಅಂತಕ್ಕಂಥ ವಿಸ್ತೃತ ರೂಪ ಅಂದರೆ ಕೆ ಚೆಂಗಲರಾಯ ರೆಡ್ಡಿ ಅಂತಕ್ಕಂಥವ್ರು 1947ರಲ್ಲಿ ಇವರು ಮುಖ್ಯಮಂತ್ರಿಯಾಗಿ ಆಗ್ತಾರೆ. 1947ರಿಂದ 52ರವರೆಗೆ ಮೈಸೂರು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ ಅವರು ಯಾರು ಅಂದರೆ ಅದು KC Reddy ಅಥವಾ ಚೆಂಗಲರಾಯ ರೆಡ್ಡಿ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು? ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು? ಆಯ್ಕೆಗಳು ನೋಡೋಣ. ಭಾರತ, ಅಮೇರಿಕಾ, ಚೀನಾ, ರಷ್ಯಾ ದೇಶ ಅಂತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ರಿ, ಈ ಒಂದು ಪ್ರಶ್ನೆಗೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು ಅಂದರೆ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು. ಭಾರತ ದೇಶ ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಅಂದರೆ ಭಾರತ. ಎರಡನೇ ಸ್ಥಾನದಲ್ಲಿ ಚೀನಾ ದೇಶ ಇದೆ. ಭಾರತ 146 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಹೊಂದಿದರೆ ಚೀನಾ 141 ಕೋಟಿಯಷ್ಟು ಜನಸಂಖ್ಯೆಯನ್ನು ಹೊಂದಿದೆ. ಆದರೆ ಮೊದಲ ಸ್ಥಾನ ಭಾರತ, ಎರಡನೇ ಸ್ಥಾನದಲ್ಲಿ ಚೀನಾ ದೇಶ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ, 32ನೇ ಪ್ರಶ್ನೆ. ಎಸ್, ಗಮನಿಸ್ತಾ ಇದ್ದೀರಿ, ಭಾರತದ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಭಾಷೆಗಳಿವೆ? ಭಾರತ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಭಾಷೆಗಳಿವೆ ಅಂತಕ್ಕಂಥ ಪ್ರಶ್ನೆ ಇದೆ. ಆಯ್ಕೆಗಳು ನೋಡೋಣ. 18 ಭಾಷೆಗಳು, 21 ಭಾಷೆಗಳು, 22 ಭಾಷೆಗಳು, 25 ಭಾಷೆಗಳು ಅಂತಕ್ಕಂಥದ್ದು. ಎಸ್, ನಾವು ನೋಡ್ತಾ ಇದ್ದೀವಿ ಭಾರತದ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿದ್ದಾವೆ ಅಂದರೆ ಒಟ್ಟು 22 ಭಾಷೆಗಳಿದ್ದಾವೆ ಅಂತಕ್ಕಂಥದ್ದು. ಭಾರತ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳನ್ನು ಬಳಸಲ್ಪಟ್ಟಿದೆ ಅಂದರೆ ಒಟ್ಟು 22 ಭಾಷೆಗಳಿಗೆ ಒಂದು ಅವಕಾಶವನ್ನು ಸಂವಿಧಾನದಲ್ಲಿ ನೀಡಲಾಗಿದೆ. ಅವುಗಳು ಯಾವುವು ಅಂತಕ್ಕಂಥದ್ದು ನೋಡೋದಾದರೆ, ಒಂದನೇದು ಅಸ್ಸಾಂ, ಬಂಗಾಳಿ, ಬೋಡೋ, ಡೋಗ್ರಿ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮೈಥಿಲಿ, ಮಲಯಾಳಂ, ಮಣಿಪುರಿ, ಮರಾಠಿ, ನೇಪಾಳಿ, ಒಡಿಯಾ, ಪಂಜಾಬಿ, ಸಂಸ್ಕೃತ, ಸಂತಾಲಿ, ಸಿಂಧಿ, ತಮಿಳು, ತೆಲುಗು, ಉರ್ದು ಅಂತಕ್ಕಂಥದ್ದು. ಒಟ್ಟು 22 ಭಾಷೆಗಳು ಸಂವಿಧಾನದಲ್ಲಿ ಸೇರಿಸಲಾಗಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಒಂದು ಪ್ರಶ್ನೆ ಇಲ್ಲಿ, ಭಾರತ ರಿಸರ್ವ್ ಬ್ಯಾಂಕ್ನಿಂದ ಮುದ್ರಣಗೊಳ್ತಕ್ಕಂಥ ನೋಟುಗಳಲ್ಲಿ ಎಷ್ಟು ಭಾಷೆಗಳನ್ನು ಒಂದು ಬಳಸಲಾಗಿದೆ ಅಂತಕ್ಕಂಥ, ಎಷ್ಟು ಭಾಷೆಗಳನ್ನು ಆ ಒಂದು ನೋಟುಗಳಲ್ಲಿ ಬಳಸಲಾಗಿದೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಹಳೆಯ ಮೈಸೂರು ಸಾಮ್ರಾಜ್ಯದ ರಾಜ್ಯ ಮನೆತನ ಹೆಸರು ಯಾವುದು? ಹಳೆಯ ಮೈಸೂರು ಸಾಮ್ರಾಜ್ಯದ ರಾಜ್ಯ ಮನೆತನದ ಹೆಸರು ಏನು ಅಂತಕ್ಕಂಥದ್ದು ಪ್ರಶ್ನೆ ಮತ್ತೊಮ್ಮೆ ನೋಡಿ. ಹಳೆಯ ಮೈಸೂರು ಸಾಮ್ರಾಜ್ಯದ ರಾಜ್ಯ ಮನೆತನದ ಹೆಸರು ಯಾವುದು?
ಹೊಯ್ಸಳ, ವಿಜಯನಗರ, ಒಡೆಯರ್, ಚೋಳ ಮನೆತನ ಅಂತಕ್ಕಂಥದ್ದು ಆಯ್ಕೆಗಳು ಕೊಡಲಾಗಿದೆ. ಎಸ್, ಸರಿಯಾದ ಉತ್ತರ ನೋಡ್ತಾ ಇದ್ದೀವಿ, ಒಡೆಯ ಮನೆತನ ಅಂತಕ್ಕಂಥದ್ದು. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಒಡೆಯರ್ ಮನೆತನ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. 1399ರಿಂದ 1947ರವರೆಗೆ ಮೈಸೂರು ಸಂಸ್ಥಾನವನ್ನು ಆಳಿತು ಅಂತಕ್ಕಂಥದ್ದು. ಈ ಹಳೆ ಮೈಸೂರು ಸಾಮ್ರಾಜ್ಯದ ರಾಜಮನೆತನ ಯಾವುದು ಅಂದರೆ ಅದು ಒಡೆಯರ ಮನೆತನ ಆಳ್ವಿಕೆ ಮಾಡಿತು ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ವಿಶ್ವದ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? ವಿಶ್ವದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು ಅಂತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಿ. ಆಯ್ಕೆಗಳನ್ನು ನೋಡೋಣ. ಹಿಂದಿ, ಚೈನೀಸ್, ಇಂಗ್ಲೀಷ್, ಸ್ಪ್ಯಾನಿಷ್ ಅಂತಕ್ಕಂಥ ಭಾಷೆಗಳಿದ್ದಾವೆ. ಮುಂದಿನ ಪ್ರಶ್ನೆ, ಈ ಒಂದು ಪ್ರಶ್ನೆಗೆ ಉತ್ತರ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಗಮನಿಸ್ತಾ ಇದ್ದೀರಿ, ಚೈನೀಸ್ ಅಂತಕ್ಕಂಥದ್ದು. ಎಸ್, ಚೈನೀಸ್ ಮ್ಯಾಂಡರಿನ್ ಅಂತಕ್ಕಂಥ ಭಾಷೆ ಅತಿ ಹೆಚ್ಚು ಬಳಸ್ತಕ್ಕಂಥ ಭಾಷೆ ಆಗಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಅದರ ನಂತರ ಇಂಗ್ಲೀಷ್ ಭಾಷೆ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ವಿ. ಚೈನೀಸ್ ಭಾಷೆ ವಿಶ್ವದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಹಾಲಿನ ಉತ್ಪಾದನೆಯಲ್ಲಿ ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು? ಆಯ್ಕೆಗಳು ನೋಡೋಣ. America, Bharat, China, Brazil. ಸರಿಯಾದ ಉತ್ತರ ನೋಡುವುದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಭಾರತ ದೇಶ ಹಾಲಿನ ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ಅತಿ ದೊಡ್ಡ ದೇಶವಾಗಿದೆ. ಒಟ್ಟು ವಾರ್ಷಿಕವಾಗಿ ನೋಡುವುದಾದರೆ 230.50 ಮಿಲಿಯನ್ ಟನ್ಗಳಷ್ಟು ಹಾಲು ಉತ್ಪಾದನೆ ಮಾಡ್ತದೆ. ಅಂದರೆ ಸುಮಾರು 24% ಭಾರತ ಹಾಲು ಉತ್ಪಾದನೆಯನ್ನು ಮಾಡುತ್ತದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಹಾಲಿನ ಉತ್ಪಾದನೆಯಲ್ಲಿ ಯಾವ ದೇಶ ಮುಂಚೂಣಿಯಲ್ಲಿದೆ ಅಂದರೆ ಅದು ನಮ್ಮ ಭಾರತ ದೇಶ ಮುಂಚೂಣಿಯಲ್ಲಿದೆ ಅಂತಕ್ಕಂಥದ್ದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಲ್ಲಿ ಇದೆ ಅಂತಕ್ಕಂಥ ಪ್ರಶ್ನೆ ಇದೆ. ಆಯ್ಕೆಗಳು ನೋಡೋಣ. ಮುಂಬೈ, ದೆಹಲಿ, ಬೆಂಗಳೂರು, ಚೆನ್ನೈ.
ಗಮನಿಸ್ತಾ ಇದ್ರಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಲ್ಲಿದೆ ಅಂದರೆ ಗಮನಿಸ್ತಾ ಇದ್ರಿ, Indian Institute of Science Mumbai, Delhi, Bengaluru, Chennai. ಈ ಒಂದು ಯಾವ ಸ್ಥಳದಲ್ಲಿ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ ಅಂತಕ್ಕಂಥದ್ದು ನಾವು ಗಮನಿಸುವುದಾದರೆ ಎಸ್, ಬೆಂಗಳೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಬಾರಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಲ್ಲಿದೆ, ಯಾವ ಸ್ಥಳದಲ್ಲಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಚಂದ್ರನ ಮೇಲೆ ಕಾಲಿಟ್ಟು ಮೊದಲ ವ್ಯಕ್ತಿ ಯಾರು? ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು? Neil Armstrong, Edwin Aldrin, Yuri Gagarin, Kalpana Chawla ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ನೀಲ್ ಆರ್ಮ್ಸ್ಟ್ರಾಂಗ್ ಅಂತಕ್ಕಂಥವ್ರು ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟ ವ್ಯಕ್ತಿಯಾಗಿದ್ದಾರೆ. ಇವರು 1969ರಲ್ಲಿ ಜುಲೈ 21ರಂದು ಪೋಲೋ 11 ಮಿಷನ್ನಿಂದ, ಪೋಲೋ 11 ಮಿಷನ್ ಭಾಗವಾಗಿ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು ಅಂದರೆ ಅದು ನೀಲ್ ಆರ್ಮ್ಸ್ಟ್ರಾಂಗ್ ಅಂತಕ್ಕಂಥವ್ರು. ಆಯ್ಕೆ ಎ ಸರಿಯಾದ ಉತ್ತರವಾಗಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಹಾಗೆಯೇ ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ನೋಟು ಮುದ್ರಣ ಯಾವ ಬ್ಯಾಂಕ್ ಮಾಡುತ್ತದೆ? ಭಾರತೀಯ ನೋಟುಗಳ ಮುದ್ರಣ ಯಾವ ಬ್ಯಾಂಕ್ ಮಾಡುತ್ತದೆ? Yes, State Bank of India, NABARD, Reserve Bank of India, Karnataka Bank. Yes, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, Reserve Bank of India RBI ಅಂತಕ್ಕಂಥದ್ದು ಈ ಒಂದು ನೋಟು ಮುದ್ರಣ ಒಂದು ವ್ಯವಸ್ಥೆಯನ್ನು ಮಾಡುತ್ತದೆ RBI bank ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ಇದರ ಅಂಡರಲ್ಲಿ ಬರ್ತಕ್ಕಂಥದ್ದು Security Printing and Minting Corporation of India Limited ಇದು ಒಂದು. ಹಾಗೆ ಇದರ ಒಂದು ಪ್ರಧಾನ ಕಚೇರಿಗಳೆಲ್ಲಿವೆ ಅಂದರೆ ನಾಸಿಕ್, ಮಹಾರಾಷ್ಟ್ರದ ನಾಸಿಕ್ನಲ್ಲಿದೆ. ಮತ್ತೊಂದು ದೇವಾಸ್, ಮಧ್ಯಪ್ರದೇಶದ ದೇವಾಸ್. ಈ ಒಂದು Security Printing and Minting Corporation of India ಅಂದರೆ ನೋಟು ಮುದ್ರಣ ಕೇಂದ್ರಗಳ ಒಂದು ವಿಭಾಗ ಎಲ್ಲಿದೆ ಅಂದರೆ ಒಂದು ನಾಸಿಕದ ಮಹಾರಾಷ್ಟ್ರ, ಇನ್ನೊಂದು ದೇವಾಸ್, ಮಧ್ಯಪ್ರದೇಶದಲ್ಲಿ ಬರ್ತಕ್ಕಂಥ ದೇವಾಸ್ನಲ್ಲಿ ನೋಟುಗಳ ಮುದ್ರಣ ಮಾಡಲಾಗುತ್ತದೆ. ಇನ್ನೊಂದು ಕೇಂದ್ರ ಇದೆ, ಭಾರತೀಯ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥದ್ದು. ಇದರ ಅಂಡರಲ್ಲಿ ಬರ್ತಕ್ಕಂಥ ಕೇಂದ್ರಗಳು ಯಾವುವು ಅಂದರೆ ಎಸ್, ಮೈಸೂರು ಬ್ಯಾಂಕ್, ಮೈಸೂರಿನಲ್ಲಿ ನೋಟು ಮುದ್ರಣ ಕೇಂದ್ರ ಇದೆ, ಅದು ಕರ್ನಾಟಕದಲ್ಲಿ. ಇನ್ನೊಂದು ಸಾಲ್ಬೋನಿ ಅಂತಕ್ಕಂಥ ಸ್ಥಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಈ ನೋಟು ಮುದ್ರಣ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಒಟ್ಟು ಎಷ್ಟಿದ್ದಾವೆ ಅಂದರೆ 4 ನೋಟು ಮುದ್ರಣ ಕೇಂದ್ರಗಳು RBI ಅಂಡರಲ್ಲಿ ಬರತಕ್ಕಂಥದ್ದು. ಒಂದು ನಾಸಿಕ ಮಹಾರಾಷ್ಟ್ರ, ದೇವಾಸ ಮಧ್ಯಪ್ರದೇಶ, ಹಾಗೆ ಮೈಸೂರು ಕರ್ನಾಟಕ, ಸಾಲ್ಬೋನಿ ಪಶ್ಚಿಮ ಬಂಗಾಳ. ಅಂದರೆ ಇವುಗಳನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹೊಂದಿಸಿ ಬರೆಯ ರೂಪದಲ್ಲಿ ಈ ಪ್ರಶ್ನೆಗಳು ಬರ್ತಾ ಹೋಗ್ತವ ಅಂತಕ್ಕಂಥ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ಎಸ್, ನಾಸಿಕ ಮಹಾರಾಷ್ಟ್ರ, ದೇವಾಸ ಮಧ್ಯಪ್ರದೇಶ, ಹಾಗೆ ಮೈಸೂರು ಕರ್ನಾಟಕ, ಸಾಲ್ಬೋನಿ ಪಶ್ಚಿಮ ಬಂಗಾಳ. ಇವು RBI ಅಂಡರಲ್ಲಿ ಬರ್ತಕ್ಕಂಥ ನೋಟು ಮುದ್ರಣಾಲ ಕೇಂದ್ರಗಳು ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಹಕ್ಕಿಗಳ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಜೂಲಾಜಿ, ಬೊಟಾನಿ, ಆರ್ಥೋನಾಲಜಿ, ಎಕಾಲಜಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಿ, ಆರ್ಥೋನಾಲಜಿ ಅಂತಕ್ಕಂಥದ್ದು. ಇದು ಪಕ್ಷಿ ವಿಜ್ಞಾನ ಅಥವಾ ಪಕ್ಷಿಗಳ ಕುರಿತು ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಪಕ್ಷಿ ವಿಜ್ಞಾನ ಅಂಥೇಳಿ ಕರೆಯಲಾಗುತ್ತದೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. 40ನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ನೋಡೋಣ. ಜುಲೈ 5, ಜೂನ್ 5, ಏಪ್ರಿಲ್ 22, ಡಿಸೆಂಬರ್ 10 ಅಂತಕ್ಕಂಥದ್ದು. ಪ್ರತಿ ವರ್ಷ ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಕ್ಕಂಥದ್ದು ಜೂನ್ 5ರಂದು. ಗಮನಿಸ್ತಾ ಇದ್ದೀರಿ, ಈ ಜೂನ್ 5ರಂದು ವಿಶ್ವ ಪರಿಸರ ದಿನ ಅಂಥೇಳಿ ಆಚರಿಸಲಾಗುತ್ತದೆ. ಎಸ್, 2024 ಜೂನ್ 5ರಂದ ವಿಶ್ವ ಪರಿಸರ ದಿನದ ಥೀಮ್ ಏನಾಗಿತ್ತು ಅಂತೇಳಿ ಪ್ರಶ್ನೆ ಕೇಳೋದಾದರೆ, ಭೂಮಿ ಪುನಃಸ್ಥಾಪನೆ, ಮರುಭೂಮೀಕರಣವನ್ನು ತಡೆಗಟ್ಟುವುದು ಮತ್ತು ಬರ ಸ್ಥಿತಿಸ್ಥಾಪಕತ್ವ ಅಂತಕ್ಕಂಥದ್ದು. ಅಂದರೆ land restoration, desertification and drought resilience ಎಂಬುದು ಅಂತಕ್ಕಂಥದ್ದು. ಅಂದರೆ ಭೂಮಿ ಪುನರ್ಸ್ಥಾಪನೆ, ಮರುಭೂಮೀಕರಣ ತಡೆಗಟ್ಟುವುದು, ಹಾಗೆ ಬರದ ಸ್ಥಿತಿಸ್ಥಾಪಕತ್ವವನ್ನು ನಿಯಂತ್ರಣ ಮಾಡುವುದು ಅಂತಕ್ಕಂಥದ್ದು. ಇದು 2024 ಜೂನ್ 5ರ ಒಂದು ವಿಶ್ವ ಪರಿಸರ ದಿನದ ಥೀಮ್ ಆಗಿತ್ತು ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆ ಪ್ರಮುಖವಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ನೋಡಿದ್ವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಕೊನೆ ತನಕ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ thank you all.